Hi all, welcome back to Premsi vlog YouTube channel.
ಇದು ಥರ್ಸ್ಡೇ vlog ಆಗಿರುತ್ತೆ. ನಾನು ನಿನ್ನೆ ಹೇಳ್ದಾಗೆ ಮಾರ್ನಿಂಗ್ ಊರಿಗೆ ಹೋಗ್ಬೇಕಂತ ಹೇಳಿದ್ನಲ್ಲ, ಮಾರ್ನಿಂಗ್ ಬೇಗ ಎದ್ದು ಎಲ್ಲರೂ ರೆಡಿಯಾಗಿ ಊರಿಗೆ ಹೊರಟ್ವಿ. ಆ್ಯಕ್ಚುಲಿ ನಾವು ಲೇಟಾಗಿ ಹೋಗ್ತಾ ಇರೋದು ಇವತ್ತು. ಹೌದು, ನಿನ್ನೆ ಒಂದು ಕೊರಿಯರ್ ಪಾರ್ಸಲ್ ಬಂದಿತ್ತಲ್ವ, ಸೊ ಅದನ್ನು ನಾವು ಪಾರ್ಸಲ್ ಮಾಡಿಬಿಟ್ಟು ನೆಕ್ಸ್ಟ್ ಊರಿಗೆ ಹೋಗಬೇಕು. ಹಾಗಾಗಿ ನಾವು ಆರಾಮ್ಸೆ ಊರಿಗೆ ಹೋಗ್ತಾ ಇದ್ವಿ. ಕೊರಿಯರ್ ಆಫೀಸ್ ಓಪನ್ ಆಗಬೇಕಲ್ವ, ಅದಕ್ಕೆ ನಾವು ಮೊದಲೇ ಟಿಫಿನ್ ಮಾಡ್ಕೊಂಬಿಟ್ರಾಯ್ತು, ಲೇಟ್ ಆಗುತ್ತೆ, ಅಷ್ಟೊತ್ತಿಗೆ ಕೊರಿಯರ್ ಮಾಡಿಬಿಟ್ರು ಹೋದ್ರಾಯ್ತು.
ಅಂತ.
ಸಿಂಧನೂರಿಗೆ ಹೋಗೋ ದಾರಿಲಿ ಒಂದು ಟಿಫಿನ್ ಸೆಂಟ್ರ್ ಬರುತ್ತೆ, ಅಲ್ಲಿ ಟಿಫಿನ ಮಾಡ್ಕೊಂಡ್ವಿ. ಬಿಸಿ ಬಿಸಿ ಇಡ್ಲಿ, ಬಿಸಿ ಬಿಸಿ ಸಾಂಬಾರು, ಚಟ್ನಿನ ತುಂಬ ಚೆನ್ನಾಗಿದೆ. ಇದು ಸೆಕೆಂಡ್ ಟೈಮ್ ನಾನಿಲ್ಲಿ ಇಡ್ಲಿನ ತಿಂತಾ ಇರೋದು. ಇಲ್ಲಿ ವಡ, ಬೋಂಡ ಆ ಥರ ಎಲ್ಲ ಸಿಗುತ್ತೆ, ಬಟ್ ನಾವು ಮಾರ್ನಿಂಗ್ ಅಲ್ವಾ, ಅದಕ್ಕೆ ಇಡ್ಲಿ ಅಷ್ಟೇ ತೊಗೊಂಡ್ವಿ. ಇದ್ರದ್ದು ಹೋಟೆಲ್ ನೇಮ್ ಬಂದುಬಿಟ್ಟು ಆಂಧ್ರ ಹೋಟೆಲ್ಲು. ಇಲ್ಲಿ ಫಾಸ್ಟ್ ಫುಡ್ಸ್ ಕೂಡ ಸಿಗುತ್ತೆ, ಬಟ್ ಈವ್ನಿಂಗ್ ಟೈಮಲ್ಲಿ, I think afternoon ಟೈಮಲ್ಲಿ ಸಿಗ್ಬೋದೇನೋ. ನಾನು ಒನ್ ಟೈಮ್ನು ಟೇಸ್ಟ್ ಮಾಡಿಲ್ಲ. ನಿನ್ನೆ ನೈಟ್ ಚಲುವಾದಂಥ ಮಳೆ ಕಂಟಿನ್ಯೂಯಸ್ ಆಗಿತ್ತು. ಅದರಂತೂ ಯಾವ ಥರ ಇತ್ತು ಅಂದರೆ ಬೆಳಗ್ಗೆ ಮುಂಚೆನೇ ಇದೆ, ಅರ್ಲಿ ಮಾರ್ನಿಂಗ್ ಥರ ಅನಿಸ್ತಾ ಇತ್ತು. ಹೋಗ್ತಾ ಇದ್ವಲ್ಲ ದಾರಿಲಿ ಸಿಂಧನೂರಲ್ಲಿ ಶ್ರೀ ರಾಯರ ಮಠಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಹೋದ್ರಾಯಿತು ಅಂತ. ಅದು ಹೋಗುವಾಗ ರಾಯರ ಮಠ ನೋಡಿ ನೆನಪಾಗಿತ್ತು. ಗುರುವಾರ ಅಲ್ವಾ, ಅದಕ್ಕೆ ಶ್ರೀ ರಾಯರ ಮಠಕ್ಕೆ ಹೋಗಿ ದರ್ಶನ ತಗೊಂಡ್ವಿ. ತುಂಬ ಚೆನ್ನಾಗಾಯಿತು ದರ್ಶನ ಮಾಡಿಕೊಂಡು. ನಾವು ನೆಕ್ಸ್ಟು ಗಜೇಂದ್ರಗಡಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಆ್ಯಕ್ಚುಲಿ ನಾವು ಹುಬ್ಳಿಗೆ ಹೋಗ್ತಾ ಇರೋದು, ಅದಕ್ಕಿಂತ ಮುಂಚೆ ಗಜೇಂದ್ರಗಡಕ್ಕಲ್ಲೇ ಬಂದು, ಇದು ನಮ್ಮ ಮಮ್ಮಿ ತವ್ರ ಮನೆ, ಇಲ್ಲಿ ಅಜ್ಜಿನ ಮಾತಾಡಿಸ್ಕೊಂಡು ಅದಾದಮೇಲೆ ಆ ದೊಡ್ಡ ಮಾಮನಿಗೆ ರೀಸೆಂಟಾಗಿ ಆಪ್ರೇಷನ್ ಆಗಿತ್ತು, ಅವನ್ನೂ ಕೂಡ ಮಾತಾಡಿಸ್ಕೊಂಡು ಬಂದ್ರಾಯಿತು ಅಂತ ಇಲ್ಲಿ ಅಜ್ಜಿನ ಮಾತಾಡಿಸ್ಕೊಂಡು ನಮ್ಮ ಮಾಮನ ಮಕ್ಕಳನ್ನ ಇಬ್ಬರನ್ನೂ ಕರ್ಕೊಂಡು ಊರಿಗೆ ಹೋಗೋದಿತ್ತು. ಅವರಿಬ್ಬರು ಆಲ್ರೆಡಿ ರೆಡಿ ಆಗಿದ್ದರು, ಅವ್ರನ್ನ ಕರ್ಕೊಂಡು ನಾವು ಊರಿಗೆ ಹೊರಟ್ವಿ. ನರೇಗಲ್ಲಲ್ಲಿ ಟೀ ಅಂತ ನಿಂದರ್ಸಿದ್ರು. ನಾವು ಯಾರೂ ಟೀ ಕುಡಿಲಿಲ್ಲ. ನಮ್ಮ ಯಜಮಾನ್ರಿಗೆ ಟೀ ಪಾರ್ಟ್ನರ್ ಆಗಿ ನಮ್ಮ ಮಾಮನ ಮಗಳು ಅಮ್ಮು ಕೂಡ ಜಾಯ್ನ್ ಆಗಿದ್ಲು. ಅವಳಿಗೂ ಟೀ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವಳು ಮತ್ತು ನಮ್ಮ ಯಜಮಾನ್ರಿಬ್ರು ಟೀನ ಕುಡ್ಕೊಂಡ್ರು. ನಾವು ನಿಪ್ಪಟ್ಟನ್ನ ತಿಂದ್ವಿ. ನಿಪ್ಪಟ್ಟು ಟೇಸ್ಟ್ ಇದೆ ಅಂತ ಅಷ್ಟೇ ಹೇಳಿದ್ದು. ಒಂದು ಡಬ್ಬ ನಿಪ್ಪಟ್ಟೆ ತಂದುಬಿಟ್ರು. ಆ್ಯಕ್ಚುಲಿ ಫುಲ್ ಡಬ್ಬ ಕೇಳಿದ್ದಾರೆ ಅವರು. ಅಲ್ಲಿ ಇಲ್ಲ, ಫುಲ್ ಡಬ್ಬ ಆಫ್ ಖಾಲಿ ಆಗಿರೋದಿದೆ, ನೀವು ಫುಲ್ ಪ್ಯಾಕ್ ಇಲ್ಲ ಅಂತ ಹೇಳಿದ್ದಾರೆ. ಅದನ್ನೇ ತೊಗೊಂಡು ಬಂದಿದ್ದರು. ಆ್ಯಂಡ್ ಹೋಗೋ ದಾರಿಲಿ ಒಂದು ಇಲ್ಲಿ ದುರ್ಗಮ್ಮನ ಗುಡಿ ಬರುತ್ತೆ, ಗದಗಿಗೆ ಹೋಗೋಕ್ಕಿಂತ ಮುಂಚೆ ಎಂಟ್ರೆನ್ಸು. ತುಂಬ ಪವರ್ಫುಲ್ ದೇವಿ. ನಾವಿಲ್ಲಿ ಯಾವಾಗಲೂ ಬಂದ್ರೂ ಕಾರ್ ಇಳದೆ ದೇವರನ್ನು ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡೇ ಹೋಗೋದು. ನಮ್ಮ ಮನೇಲಿ ನಮ್ಮ ಅಣ್ಣ ಕೂಡ ಫಸ್ಟು ನಮಸ್ಕಾರ ಮಾಡಿಕೊಂಡೆ ಮುಂದೆ ಹೋಗೋದು ನಾವು. ಅದಾದಮೇಲೆ ನಾವು ಡೈರೆಕ್ಟ್ ಹುಬ್ಳಿಗೆ ಹೋದ್ವಿ. ಹುಬ್ಳಿ ಯಾವ ಥರ ರೀಚ್ ಆದ್ವಿ ಅಂತಲೇ ಗೊತ್ತಾಗಲಿಲ್ಲ. ಅಮ್ಮ ಅಷ್ಟೊಂದು ನಗಿಸ್ತಾ ಇದ್ರು ಕಾರಲ್ಲಿ. ಫೈನಲಿ ಹುಬ್ಳಿ ರೀಚ್ ಆದ್ವಿ. ಅಕ್ಕ ನನಗೆ ಬಾಗ್ನ ಕೊಡಲಿಕ್ಕೆ ಅಂತ ಕರೆದಿದ್ದು, ದೊಡ್ಡಮ್ಮ ಕಾಲ್ ಮಾಡಿ ಕರೆದಿದ್ರು ಮೊನ್ನೆನೇ. ಅದಕ್ಕೆ ಒನ್ ಡೇ ಮುಂಚೆನೇ ಬಂದಿದ್ವಿ. ನಾ ರೀಸೆಂಟಾಗಿ ಮದುವೆ ಆಗಿದ್ನಲ್ಲ, ಅದಕ್ಕೆ ನೀನೇ ಬಾಗ್ಣನೇ ತಯಾರು ಮಾಡು ಅಂತ, ಜಲ್ದಿ ಬಾ ಅಂತ ಹೇಳಿದರು. ನನಗೋಸ್ಕರನೇ ಅವರು 1 ಇಯರ್ ಲೇಟಾಗಿ ನಮ್ಮ ಅಕ್ಕ ಬಾಗ್ನ ಕೊಡ್ತಿರೋದಂತೆ. ಹಾಗಾಗಿ ನಾಳೆ ಬಾಗ್ನ ಕೊಡ್ತಾರಂದರೆ ಹಿಂದಿನ ದಿವಸನೇ ಬಂದಿದ್ದೆ. ಅಕ್ಕ ನಿಂತು ಎಲ್ಲನೂ ಹೇಳ್ಕೊಡ್ತಾಯಿದ್ರು ಯಾವ ಥರ ಇಡಬೇಕು ಅಂತ. ಅದೇ ಥರ ಬಾಗ್ನ ಇಡ್ತಾ ಬಂದೆ. ಆ್ಯಂಡ್ ಬಾಗ್ನದಲ್ಲಿ ಬೆಳ್ಳಿ, ಬಂಗಾರ, ಮುತ್ತು, ಹವಳ, ಕರಿಮಣಿ ಎಲ್ಲ ಇರಬೇಕಂತೆ.
ಅದಕ್ಕೆ ಅದರಲ್ಲಿ
ಕಾಲುಂಗುರ, ಮೂಗುತಿ, ಹವಳ, ಕರಿಮಣಿ, ಮುತ್ತು ಇವೆಲ್ಲವೂ ಇದ್ವು. ಅದನ್ನೆಲ್ಲ ನೀಟಾಗಿ ಇಟ್ಟು ಬಾಗ್ಣನೆಲ್ಲನೂ ಪ್ರಿಪೇರ್ ಮಾಡಿ ಇಟ್ವಿ. ಅಕ್ಕ ನೀಟಾಗಿ ಅದನ್ನು ನಾನು ಜೋಡಿಸ್ತಾ ಹೋದೆ, ಅಕ್ಕ ಅದನ್ನು ನೀಟಾಗಿ ಇದು ಪ್ಯಾಕ್ ಮಾಡ್ತಾ ಬಂದರು. ಎಲ್ಲನೂ ಬಾಗ್ಣನೂ ನೀಟಾಗಿ ಪ್ಯಾಕ್ನ ಮಾಡಿಬಿಟ್ಟು ನಾವು ಅದಕ್ಕೆ ಕಂಕಣನೂ ಕೂಡ ಕಟ್ತಾರೆ, ಅದನ್ನು ಕಂಕಣನೂ ಕೂಡ ಕಟ್ಟಿ ನಾವು ಒಂದು ಕಡೆ ಇಟ್ವಿ. ನಾಳೆ ಮಾರ್ನಿಂಗ್ ಕಂಕಣ ಕಟ್ಟೋಣ ಅಂತ ಒಂದು ಕಡೆ ಸೇಫಾಗಿ ಇಟ್ವಿ. ಇವತ್ತು ನಮ್ಮ ಅಣ್ಣನ ಮಗ ಶಾಲೆಯಲ್ಲಿ ಒಂದು ಕಿತಾಪತಿ ಮಾಡ್ಕೊಂಡು ಬಂದಿದ್ದ, ಯಾವುದೋ ಒಂದು ಹುಡುಗನಿಗೆ ಬೈದಿದ್ದಂತೆ. ಅಲ್ಲಿ ಹಿಂದೆ ನೋಡ್ತಾ ಇರ್ಬೋದು ನಮ್ಮ ಅಕ್ಕನ ಮಗಳು, ಅದನ್ನ ಕೇಳ್ತಾ ಇದ್ವಲ್ಲ ನಾವು, ಅದಕ್ಕೆ ಅವಳು ಕೇಳಿ ಕೇಳಿ ಸಾಕಾಗಿ ಸ್ಟಾಪ್ ಸ್ಟಾಪ್ ಅಂತ ಇದ್ಲು. ಹೇಳ್ತಾ ಇದ್ವಿ, ನೀ ಏನಂತ ಬೈದೆ ಅವನಿಗೆ ಹೇಳು ಅಂತ. ಅವನು ಇವಾಗ ಹೇಳ್ತಾನೆ ನೋಡಿ, ಹಿಂದೆ ನನ್ನ ಅಕ್ಕನ ಮಗಳ ರಿಯಾಕ್ಷನ್ ನೋಡಿ.
ಮತ್ತೇನೋ ಬೈದಿ ಅಂತಲ್ಲ ನೀನು?
ಅವಳು ಹಿಂದ್ಗಡೆಯಿಂದ ಸ್ಟಾಪ್ ಸ್ಟಾಪ್ ಅಂತಿದ್ಲು, ನಾವೆಲ್ಲರೂ ಕೇಳ್ತಾ ಇದ್ವಿ ಒಟ್ಟಿಗೆ ಸೇರಿ.
ಯಾರಿಗೆ? ಮತ್ತೆ ಅವ್ರು ಹೇಳತ್ತಿದ್ರಲ್ಲ ಟೀಚರ್.
ಆ್ಯಂಡ್ ಸಿದ್ಧಾರೂಢ ಮಠಕ್ಕೆ ಹೋಗಿ ಬಂದ್ರಾಯ್ತು ಅಂತ ಈವ್ನಿಂಗ್ ಸಿದ್ಧಾರೂಢ ಮಠಕ್ಕೆ ಹೊರಟ್ವಿ. ನಾವು ಮನೆಯಿಂದ ಬಿಡುವಾಗ ಮಳೆ ಅಷ್ಟೊಂದು ಇರಲಿಲ್ಲ, ಬಟ್ ಮಹಾದ್ವಾರದ ಒಳಗಡೆ ಬರ್ತಾ ಇದ್ದಾಗೆ ಜೋರಾಗಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ನಾವು ಒಳಗಡೆ ಹೋಗೋಷ್ಟರಲ್ಲೇ ಮಂಗಳಾರತಿ ಕೂಡ ಸ್ಟಾರ್ಟ್ ಆಗಿತ್ತು. ಇದನ್ನು ನಾನು ಲಾಸ್ಟಲ್ಲೇ ಕ್ಲಿಪ್ ಆ್ಯಡ್ ಮಾಡಿರೋದು, ಹೊರಗಡೆ ಬಂದಮೇಲೆ ಒಂದು ವಿಡಿಯೋ ತೊಗೊಂಡಿರೋದು. ಒಳಗಡೆ ಹೋಗ್ತಿದ್ದಾಗೇ ಮಂಗಳಾರತಿ ಸ್ಟಾರ್ಟ್ ಆಯಿತು. ದೇವರ ದರ್ಶನ ಕೂಡ ಮಾಡಿಕೊಂಡು ಹೊರಗಡೆ ಬಂದ್ವಿ. ತುಂಬ ಮಳೆ ಇತ್ತು ಆ್ಯಕ್ಚುಲಿ. ನಾವು ಊಟ ಮಾಡಿಕೊಂಡು ಪ್ರಸಾದ ಮಾಡ್ಕೊಂಡು ಹೋದ್ರಾಯಿತು ಅಂತ ಅಂದ್ಕೊಂಡ್ವಿ. ಅಲ್ಲಿ ಪಾಳೆ ಕೂಡ ತುಂಬಾ ಕ್ಯೂ ಇತ್ತು, ಮಳೆ ಕೂಡ ಜೋರಾಗಿ ಬರ್ತಾ ಇತ್ತು. ಹಾಗಾಗಿ ನಾವು ಹಾಗೆ ಬಂದ್ವಿ. ಶುಕ್ರವಾರದ ವ್ಲಾಗು ಕೂಡ ಇದರಲ್ಲೇ ಕಂಟಿನ್ಯೂಯೇಷನ್ ಇರುತ್ತೆ. ನಾನು ಇದರಲ್ಲಿ ಮಾತಾಡಿದ್ದೆ, ಬಟ್ ಬ್ಯಾಕ್ಗ್ರೌಂಡಲ್ಲಿ ಮಾತಾಡೋದೆಲ್ಲ ಬಂದಿತ್ತು, ಹಾಗಾಗಿ ಕಟ್ ಮಾಡಿದ್ದೀನಿ. ನಾವೆಲ್ಲರೂ Ilkal saree ಉಟ್ಕೊಂಡು ರೆಡಿ ಆಗಿದ್ವಿ. ಹೇಗೆ ಕಾಣಿಸ್ತಾ ಇದ್ದೀವಿ ಅಂತ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಇಲ್ಲಿ ಫಸ್ಟು ದೊಡ್ಡಮ್ಮನ ಮನೆಯಲ್ಲಿ ಶುಕ್ರಗೌರಿ ಪೂಜೆನ ಮುಗಿಸ್ಕೊಂಡು ಅದಾದಮೇಲೆ ಅಕ್ಕನಿಗೆ ಸೀರೆ, ಹೂವು, ಅರಿಶಿನ, ಕುಂಕುಮ ಕೊಟ್ಟು ಸೀರೆ ಉಟ್ಕೊಳ್ಳಿಕ್ಕೆ ಹೇಳಿ ನಾವು ಬಂದ್ವಿ. ಇವಾಗ ನೆಕ್ಸ್ಟು ನಾನು, ತಂಗಿ ಮತ್ತು ವೈನಿ ಬಾಗಿಣನ ತೊಗೊಂಡು ಅಕ್ಕನ ಮನೆಗೆ ಬರೋದು. ಮೂರು ಜನ ಬಾಗಿಣನ ತೊಗೊಂಡು ಅಕ್ಕನ ಮನೆಗೆ ಬಂದ್ವಿ. ಒಳಗೆ ಹೋಗೋಕ್ಕಿಂತ ಮುಂಚೆ ಕಾಲಿಗೆ ನೀರು ಹಾಕಿ ಅವರು ಒಳಗಡೆ ಕರ್ಕೋತಾರೆ. ಶುಕ್ರಗೌರಿ ಪೂಜೆ ಯಾವ ಥರ ಆಯಿತು ಅಂತ ನೋಡ್ಕೊಂಡು ಬರೋಣ.
ಮುಂದೆ ಕೂತಿದ್ದಾಳಲ್ಲ ಇವಳ ಅಮ್ಮು, ಅಕ್ಕನ ಮಗಳು. ಇವಳೇ ಇವತ್ತಿನ ಎಲ್ಲ ವಿಡಿಯೋಸ್ನ ವಿಡಿಯೋ ಮಾಡಿರೋದು. ಒಂದಿಷ್ಟು ನಮ್ಮ ತಂಗಿ ಕೂಡ ಮಾಡಿದ್ದಾಳೆ. ಇವತ್ತು ಊಟಕ್ಕೆ ಮಡಕೆ ಕಾಳು ಪಲ್ಯ, ಬದನೆಕಾಯಿ ಪಲ್ಯ, ಕೋಸಂಬರಿ, ರೊಟ್ಟಿ, ಚಪಾತಿ, ಕಡುಬು, ಅನ್ನ, ಸಾರು, ಪೂರಿ, ಸೊಂಡ್ಗಿ ಇದೆಲ್ಲ ಊಟ ಮಾಡಿದ್ವಿ. ಒಂದು ಅಗಳನೂ ಬಿಡದೋ ಹಾಗೆ ತಿನ್ನಬೇಕು. ಅದೇ ಥರ ಎಲ್ಲರೂ ಕೂಡ ಚೆನ್ನಾಗಿ ಊಟ ಮಾಡ್ಕೊಂಡ್ವಿ. ಆ್ಯಂಡ್ ಎಲೆ ಅಡಿಕೆ ತಿನ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ನಾ ಕೊಟ್ಟಿರ್ತಾರಲ್ಲ ಅಕ್ಕ ಸೀರೆ, ಅದೇ ಸ್ಯಾರಿಯನ್ನು ಉಟ್ಕೋಬೇಕು. ಉಟ್ಕೊಂಡಾದ್ಮೇಲೆ ಬಾಗಿನ ಇಸ್ಕೊಳ್ಳೋದು. ಬಾಗಿಣನ ತಗೊಂಡು ನಾವು ಊರಿಗೆ ಹೊರಟ್ವಿ. ತುಂಬಾ ಚೆನ್ನಾಗಾಯಿತು, ಪೂಜೆ ಆಯಿತು, ಬಾಗಿನ ಕಾರ್ಯಕ್ರಮ ತುಂಬಾ ಖುಷಿ ಆಯಿತು ನನಗೂ ಕೂಡ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ನ ಕೊಡಿ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.